ನಾಲ್ಕು ಬಂದ್ರೆ ಐದು.
ಇನ್ಯಾರು ಇಬ್ಬರು ಬರ್ದಿದ್ದ ರೂಪೇಶ್ ನಾನು ಜಾಹ್ನವಿ, ಇದು ಯಾರು ಚೈತ್ರ, ನಿನ್ನ ತಂಗಿದ್ ನೀನ್ ತಗೋ, ನಿನ್ನ ತಮ್ಮದ್ ನೀನ್ ಇಸ್ಕೊ. ಇವಾಗ ಹದಿಮೂರು ಮಕ್ಳು ಬಂದಿದ್ದಲ್ಲೇನಪ್ಪ ಇಬ್ಬರಿಗೆ.
ಸ್ನೇಹಿತರಾದಂಥ ಶ್ರೀಕಾಂತ್ ಅವರೇ, ಈ ದಿನ ನಮ್ಮ ಶಾಲೆಗೆ ಇಡೀ ನಮ್ಮ ಒಂದು ಕ್ಲಸ್ಟರ್ಗೆ ಮೊನ್ನೆ ಕೊತ್ತೂರಲ್ಲಿ ಕೊಟ್ಟಿದ್ರು, ನಾನು ನೋಡಿದೆ, ಮತ್ತೆ ಕೋಡಹಳ್ಳಿಯಲ್ಲಿ ಕೊಟ್ಟಿದ್ರು. ಈ ರೀತಿಯಾಗಿ ಈಗ ನಾಯನಹಳ್ಳಿ, ಭಟ್ರಕುಪ್ಪ ಎಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಒಂದು ಬಂಗಾರ ತೃಪ್ತಿ ಕ್ಲಸ್ಟರ್ನ ಎಲ್ಲಾ ಶಾಲೆಗಳಿಗೆ ಉಚಿತವಾಗಿ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನ, ನೋಟ್ ಪುಸ್ತಕ, ಪೆನ್ನು ಮೊದಲಾದ ಲೇಖನ ಸಾಮಗ್ರಿಗಳನ್ನು ವಿತರಿಸಲಿಕ್ಕೆ ಇದೊಂದೇ ಅಲ್ಲ, ಅವರು ಅನೇಕ ರಂಗಗಳಲ್ಲಿ ಬೇರೆ ಬೇರೆ ವಿಧದಲ್ಲಿ ಸಾಮಾಜಿಕವಾಗಿ ಹೋರಾಟಗಳನ್ನ ಮತ್ತೆ ಹಿಂದುಳಿದವರಿಗೆ, ದಲಿತರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಿ ನಾವು ನಿಟ್ಟಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಇವರಾದಂತ ಸರ್ ಅಧ್ಯಕ್ಷ, ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀಯುತ ಜೈ ಭೀಮ್ ಶ್ರೀನಿವಾಸ್ ಸರ್ ಅವರು ಇದೇ ಗ್ರಾಮಸ್ಥರು, ನಮ್ಮವರು, ನಮ್ಮ ಶಾಲೆಗೆ ಈ ದಿನ ಆಗಮಿಸಿದರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಆತ್ಮೀಯವಾದ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕದ ಬೇತಮಂಗಲ ಹೋಬಳಿ ಘಟಕದ ಅಧ್ಯಕ್ಷರಾದಂತ ಶ್ರೀಯುತ ಸಂಜು ಅವರು ಆಗಮಿಸಿದರೆ ಅವರು ಸಹ ಆತ್ಮೀಯವಾದ ಸುಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಅದೇ ರೀತಿ ನಮಗೆಲ್ಲ ಚಿರಪರಿಚಿತರು ಪತ್ರಕರ್ತ ಮಿತ್ರರಾದಂಥ ಶ್ರೀಯುತ ಪುರುಷೋತ್ತಮ್ ರೆಡ್ಡಿ ಸರ್ ಅವರು ಸಹ ನಮ್ಮ ಶಾಲೆಗೆ ಆಗಮಿಸಿದರೆ ಅವ್ರಿಗೂ ಸಹ ಆತ್ಮೀಯವಾದ ಸುಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಮತ್ತೆ ಈ ದಿನ ನಮ್ಮ ಶಾಲೆಗೆ ಶ್ರೀ ಆ ಕಡೆ ಆ ಕಡೆ ನೋಡಿ, ನಿಮ್ಮವರು. Thank you sir ಅಂತ ಹೇಳಪ್ಪ. ಬಾ
ಅಮ್ಮ.
ಬಾ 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 ನವೀನ್.
ಸರ್ ನೀವು ಬನ್ನಿ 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 ನಾಯಿ ನಾಯಿ ಬನ್ನಿ ಸರ್. ನೆಕ್ಸ್ಟ್ ಬಂದ್ರು ಹೋಗ್ರ. ಸರ್ ತಗೊಳ್ಳಿ. ನೀವು ಬನ್ನಿ ಸರ್. ನೀನ್ ಬಾ ಜಾನ್ವಿ ಬಾ.
ಎರಡು ಎರಡು ಬೇಗ ಬೇಗ ಬಾ, ಇಲ್ಲಿ ಬಾ, ಬಾ, ಬಾ.
ಹೋಗ್ರು, ಹೋಗಮ್ಮ ನೀನು.
ಮೂರು ಮೂರು ಲೈನ್. ನಾಲ್ಕು ಅಂದ್ರೆ ಐದು.
ಇನ್ಯಾರು ಇಬ್ಬರು ಬರ್ದಿದ್ದ ರೂಪೇಶ್ ನಾನು ಜಾನವಿ ಇದು ಯಾರು ಚೈತ್ರ, ನಿನ್ ತಂಗಿದ್ ನೀನ್ ತಕೋ, ನಿನ್ ತಮ್ಮದ್ ನೀನ್ ಇಸ್ಕೊ. ಇವಾಗ ಹದಿಮೂರು ಮಕ್ಳಿಗೆ ಬಂದಿದೆ ಏನಪ್ಪ? ಇಬ್ಬರಿಗೆ.
ಪುರುಷೋತ್ತಮಪ್ಪ
ಸರ್ ಇರಲಿ ಕೊಡಿ ಸರ್, ಮಕ್ಳಿಗೆ ಕೊಡಿ.
ನಿಮಗೆಲ್ಲ ಶ್ರೀನಿವಾಸ್ ಸರ್ ಅವ್ರಿಗೆ ಅವ್ರ ಸಂಘಟನೆಗೆ thanks ಹೇಳ್ರಿ.
ಹಾಂ ಅಷ್ಟೇ.
ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಸರ್ಕಾರಿ ಶಾಲೆಗಳು ಉಳಿಸಬೇಕು, ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಒಂದು ಉದ್ದೇಶ ಇದಾಗಿದೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಎಷ್ಟೋ ವಿದ್ಯಾರ್ಥಿಗಳು ಇವತ್ತೇನು I A S ಆಗಿರ್ಬೋದು, I P S ಆಗಿರ್ಬೋದು, ಒಳ್ಳೊಳ್ಳೆ ಮಟ್ಟಕ್ಕೆ ಹೋಗಿದ್ದಾರೆ. ಆದ್ರೆ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳೇನು ಕಡಿಮೆ ಏನಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವ ವಿದ್ಯಾಭ್ಯಾಸ ಖಾಸಗಿ ಶಾಲೆಗಳಲ್ಲಿ ಸಿಗೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಏನ್ ಸರ್ಕಾರಿ ಶಾಲೆಗಳು ಉಳಿಸಬೇಕು, ಬೆಳೆಸುವ ನಿಟ್ಟಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಸತತವಾಗಿ ಮೂರು ದಿನಗಳಿಂದ ಏನ್ ಈಗಾಗಲೇ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂತ ಏನ್ ಕೊತ್ತೂರು ಆಗಿರ್ಬೋದು, ಕೋಡಹಳ್ಳಿ, ನಾಯನಹಳ್ಳಿ, ಭಟ್ರಕುಪ್ಪ ಮತ್ತೆ ಇವತ್ತೇನು ಸಿದ್ಧಾರೆಡ್ಡಿದಿನ್ನೆ ಗ್ರಾಮಕ್ಕೆ ಇಲ್ಲಿ ಸರ್ಕಾರಿ ಶಾಲೆ ಓದುತ್ತಿರುವ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸ್ತಾ ಇದ್ದೀವಿ. ಉದ್ದೇಶ ಅಷ್ಟೇ, ಯಾರು ಸಹ ವಿದ್ಯಾಭ್ಯಾಸದಲ್ಲಿ ಹಿಂದೆ ಸರಿಬಾರ್ದು. ನಮ್ಗೇನಾದ್ರೂ ಒಂದು ಶಕ್ತಿ ಇದೆ ಅಂದ್ರೆ ನಮ್ಗೆ ವಿದ್ಯಾಭ್ಯಾಸದಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋದ್ರೆ ಮಾತ್ರ ಈ ಸಮಾಜದಲ್ಲಿ ಒಳ್ಳೊಳ್ಳೆ ಘಟನೆಗಳನ್ನ ಮತ್ತೆ ನಮ್ಗಾಗುವ ಸಮಸ್ಯೆಗಳನ್ನ ಎದುರಿಸುವ ಒಂದು ಶಕ್ತಿ ಅಂದ್ರೆ ಅದು ವಿದ್ಯಾಭ್ಯಾಸ. ಅದರಿಂದ ಮಾತ್ರನೇ ನಮ್ಗೆ ಜೀವನ ಚೆನ್ನಾಗಿರುತ್ತೆ. ವಿದ್ಯಾಭ್ಯಾಸಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಹೆಚ್ಚಿನ ಪ್ರೋತ್ಸಾಹ ಕೊಡುತ್ತೆ. ಯಾಕಂದ್ರೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಯಾವುದೇ ಒಂದು ಹೋರಾಟಕ್ಕೆ ಸೀಮಿತ ಆಗದೆ ಇಂತಹ ಒಂದು ಏನು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಪ್ರತಿದಿನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಏನೇ ಸಮಸ್ಯೆ ಆಗಿದ್ರು ನಮ್ಮ ಸಂಘಟನೆ ನಿಮ್ ಜೊತೆ ಸದಾಕಾಲ ಇರುತ್ತೆ. ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಬೇಕು, ಒಂದು ಒಳ್ಳೆಯ ಮಟ್ಟಕ್ಕೆ ಬೆಳಿಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಆಗಿದೆ. ಚೆನ್ನಾಗಿ ಓದ್ತೀರಾ? ಚೆನ್ನಾಗಿ ಓದ್ಬೇಕು. ಇನ್ನೂ ಹೆಚ್ಚಿನ ಏನಾದ್ರು ನಮ್ಮ ಸಂಘಟನೆಯಿಂದ ಸಹಾಯ ಬೇಕಂದ್ರೆ ಸಾರ್ ಅವ್ರು ನಮ್ಗೆ ಹೇಳಿದ್ರೆ ಖಂಡಿತ ನಾನು ಮಾಡ್ಕೊಡ್ತೀನಿ. ಯಾಕಂದ್ರೆ ಶಿಕ್ಷಣಕ್ಕೆ ನಂದ ಒಂದು ಮೊದಲು ಆದ್ಯತೆ. ಸಂಘಟನೆ ಅಂದ್ರೆ ಎಷ್ಟೋ ಸಂಘಟನೆಗಳಿರ್ಬೋದು, ಆದ್ರೆ ಪ್ರತಿಯೊಂದು ಸಂಘಟನೆಗಳು ಕೂಡ ಇನ್ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸುವ ನಿಟ್ಟಿನಲ್ಲಿ ತನ್ನ ಕೈಯಲ್ಲಾದಷ್ಟು ವಿದ್ಯಾರ್ಥಿಗೆ ಏನಾದರೂ ಸಹಾಯ ಮಾಡ್ತಾ ಇದ್ರೆ ಅವ್ರ ವಿದ್ಯಾಭ್ಯಾಸದಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗ್ತಾರೆ, ಮುಂದೆ ಕೂಡ ಭವಿಷ್ಯದಲ್ಲಿ ಚೆನ್ನಾಗಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಈಗಾಗಲೇ ಹುಲ್ಕೂರು ಗ್ರಾಮ ಪಂಚಾಯತಿ ಬರುವಂತ ಎಲ್ಲ ಗ್ರಾಮಗಳಿಗೂ ಕಲಿಕಾ ಸಾಮಗ್ರಿ ನೀಡುವ ಉದ್ದೇಶ ಇಟ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಕೆಜಿಎಫ್ ತಾಲೂಕು ಎಷ್ಟು ಗ್ರಾಮಗಳಿದೆ, ಗ್ರಾಮ ಗ್ರಾಮಕ್ಕೂ ಭೇಟಿ ಕೊಟ್ಟು ನಮ್ಮ ಕೈಯಲ್ಲಾದಷ್ಟು ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವ ಒಂದು ಶಕ್ತಿ ನಮ್ಮಲ್ಲಿರುತ್ತೆ. ನಾವು ಖಂಡಿತ ಮಾಡೇ ಮಾಡ್ತೀವಿ. ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಬೇಕು ಅಷ್ಟೇ.